ಸಂಜುಕುಮಾರ್ ಪಂಡ್ರಗಿ ಸರ್ ಅವರು ವೇದಿಕೆಗೆ ಬರಬೇಕು. ಅವರಿಗೆ ನಮ್ಮ ಶಾಲೆಯ ಸಹ ಶಿಕ್ಷಕರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಸರ್ ಅವರಿಂದ ಮಾಲಾರ್ಪಣೆ. ಮಾಲಾರ್ಪಣೆಯನ್ನು ಮಾಡಿದ ಚನ್ನಬಸವಣ್ಣ ಸರ್ ಅವರಿಗೆ ಧನ್ಯವಾದಗಳು. ಇದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಚನ್ನಬಸವಣ್ಣ ಬಳತೆ ಸರ್ ಅವರು, ವಿಕಾಸ್ ಅಕಾಡೆಮಿಯ ಪ್ರಮುಖರು, ಇವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ಕೇಳ್ಕೊತಾ ಇದ್ದೀವಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪರಮ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಹಾಗೂ ಶತಮಾನದ ಸಂತರಾದ ಪರಮ ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪಗಳ ಎನ್ನ ಹೃದಯ ಮಂದಲ್ಲಿ ಧ್ಯಾನಿಸಿ, ಅದೇ ರೀತಿ ನಾಡೋಜ ಪೂಜ್ಯ ಶ್ರೀ ಬಸವಲಿಂಗ ಪಟ್ಟದೇವರು ಅವರ ಪಾದಕ್ಕೆ ವಂದಿಸುತ್ತಾ, ಅದೇ ರೀತಿ ಇಂದಿನ ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಆಸೀನರಾಗಿರುವ ಭಾರತೀಯ ಸಂಸ್ಕೃತಿ ಉತ್ಸವ ಇದನ್ನು ಹಂತವಾಗಿ, ಅಂದ್ರೆ ಮುಂಚೆ ಎಲ್ಲೆಲ್ಲ ಕಾರ್ಯಕ್ರಮ ಇತ್ತು ಆ ರೀತಿ ಅದು ಕರಿತಾ ಇದ್ರು. ಉದಾಹರಣೆ ಎಲ್ರಿಗೂ ಕಲಬುರ್ಗಿ ಕಂಪು ಅಂತ ಗೊತ್ತಿದೆ, ನಾವೆಲ್ಲ ಸುಮಾರು ಸರ್ತಿ ಕೇಳಿದೀವಿ. ಅದಕ್ಕೆ doctor A P J Abdul Kalam ಅವ್ರು ಗೆಸ್ಟ್ ಆಗಿ ಬಂದಿದ್ರು. ಆ ನಂತರ ಪರಮ ಪೂಜ್ಯ ಸಿದ್ದೇಶ್ವರ ಅಪ್ಪಗಳ ಜೊತೆ ಬಸವರಾಜ್ ಪಾಟೀಲ್ ಸೇಡಮ್ ಅವ್ರು ಒಂದ್ಸತಿ ವಿಚಾರ ಮಾಡಿದ್ರು, ಈ ರೀತಿ ನೀವು ಒಂದೊಂದು ಪ್ಲೇಸ್ನಾಗ ಒಂದೊಂದು ಹೆಸರು ಕೊಟ್ಕೋತ ಹೋದ್ರೆ ಅದಕ್ಕೆ ಬೆಲೆ ಬರಂಗಿಲ್ಲ, ಅದ್ರ ಸಲುವಾಗಿ ಇದಕ್ಕೆ ನೀವು ಭಾರತೀಯ ಸಂಸ್ಕೃತಿ ಉತ್ಸವ ಒಂದು ಎರಡು ಮೂರು ಈ ರೀತಿ ಹೆಸರು ಕೊಟ್ಕೋತ ಹೋಗಂತ ಹೇಳಿದ್ರು. ಅದ್ರ ಸಲುವಾಗಿ ಈಗ ಬರುವ ಎರಡ್ ಸಾವಿರ ಇಪ್ಪತ್ತೈದು ಜನವರಿಯಲ್ಲಿ ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಇದು ಜರುಗಲಿದೆ ಸೇಡಂನಲ್ಲಿ. ನಾವು ಒಂದ್ ಯಾವುದೇ ಒಂದು ಮನೆ ಕಾರ್ಯಕ್ರಮ, ಒಂದ್ ತೊಟ್ಟಿಲ್ ಕಾರ್ಯಕ್ರಮಕ್ಕೆ ಹೋದ್ರ ಎಲ್ಲರೂ ಮಗನಿಗೆ ಹೊಗಳು ಬರ್ತೇವೆ, ಮಗ ಎಷ್ಟ್ ಚಂದದ ಅಂತ ಹೇಳಿ. ಬರೋದ್ರ ನೋವು ಮಾತ್ರ ಒಂಬತ್ತು ತಿಂಗಳ ತಾಯಿಗೆ ಗೊತ್ತಿರ್ತದ. ಆ ರೀತಿ ಇದು ಭಾರತೀಯ ಸಂಸ್ಕೃತಿ ಉತ್ಸವ ಏಳು ಜರುಗೋದು ಇಪ್ಪತ್ತೊಂಬತ್ತು ಜನವರಿಯಿಂದ ಆರನೇ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು. ಬಟ್ ನಿಮ್ಗೆ ಹೇಳಕ್ಕಿಲ್ಲ ಹೇಳ್ತೀನಿ, ನಾಲ್ಕು ವರ್ಷ ಆಯ್ತು ಕಂಟಿನ್ಯೂ ಇದ್ರ ಮೀಟಿಂಗ್ ನಡೆದಾವ. ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಅಷ್ಟು ಈಸಿ ಇಲ್ಲ. ಸುಮಾರು ಇಪ್ಪತ್ತೈದು ಲಕ್ಷದಿಂದ ಮೂವತ್ತು ಲಕ್ಷ ಜನ ಸೇರ್ತಾರೆ ಈ ಕಾರ್ಯಕ್ರಮಕ್ಕ. ಎರಡ್ ನೂರ ಐವತ್ತು ಎಕರೆ ಭೂಮಿ ಒಂದ್ ಎಕರೆ ರೈತರು ಕೊಡ್ಬೇಕಂದ್ರೆ ಅದೇ ಎಲ್ಲಕ್ಕಿಂತ ದೊಡ್ಡ ಚಾಲೆಂಜ್ ಅದ ಇವತ್ತಿನ ಡೇಟಲ್ಲಿ. ಆದ್ರೂ ಪ್ರತಿ ಎಕರೆಗೆ ಹತ್ತು ಸಾವಿರದಂತೆ ಫಿಕ್ಸ್ ಮಾಡಿ ಆಲ್ರೆಡಿ ಭೂಮಿ ಕೊಟ್ಟಿದಾರ. ಅಲ್ಲೆಲ್ಲ ಟೆಂಪರರಿ ರೋಡ್ಸ್ ಕಾರ್ಯಗಳು ಈಗ ಸ್ಟಾರ್ಟ್ ಆಗಾವ. ಅಲ್ಲಿ ಈಗೇನ್ ಸೀಸನ್ ಮುಗೀತು.
ನಾವ್ ಇದರಲ್ಲಿ ವಿಶೇಷವಾಗಿ ನೋಡ್ಬೇಕಂದ್ರ ಸಮಯ ಒಂದ್ ಎಲ್ಲರೂ ಕೊಡ್ಬೇಕಂತ ಎಲ್ಲರೂ ಮನವಿ ಅದ. ಯಾಕಂದ್ರ ಯಾವುದೇ ಒಬ್ಬ ವ್ಯಕ್ತಿ ಇಷ್ಟು ಐದು ವರ್ಷ ಐತಿ ಇದ್ರ ಬಗ್ಗೆ ದಿನ ರಾತ್ರಿ ಏನ್ ಲೆಕ್ಕ ಹಾಕಲ್ದೆ ಇಷ್ಟೆಲ್ಲ ಕಾರ್ಯಕ್ರಮ ಮಾಡ್ಯಾರ, ಅದ್ರ ಬಗ್ಗೆ ಹೋಗೋ ನೋಡ್ ಬಂದ್ರೆ ಅದಕ್ಕೆ ಎಷ್ಟೋ ಒಂದ್ ಫಲ ಸಿಗ್ತದ. ಇದ್ರಲ್ಲಿ ಸುಮಾರು ಲೋಕಗಳು, ಒಂದು ರೈತರ ಸಲುವಾಗಿ ಒಂದು ಡಿಫ್ರೆಂಟ್ ಒಂದು ಹನ್ನೊಂದು ಎಕರೆಯಲ್ಲಿ ಒಂದು ವಿವಿಧ ಒಂದು ಇದು ಇಟ್ಟರ, ಕಾಯಕ ಲೋಕ ಅಂತ ಇಟ್ಟಾರ, ಮಕ್ಕಳ ಲೋಕ ಅಂತ ಇಟ್ಟಾರ. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಮುಂದೆ ನಮ್ ಜನರೇಷನ್ ಈ ರೀತಿ ಕಾರ್ಯಕ್ರಮ ಮಾಡೋರು ಸಿಗಲ್ಲ. ಯಾಕಂದ್ರೆ ಇವತ್ತು ಇಪ್ಪತ್ತೈದು ಲಕ್ಷ ಜನ ಅಟ್ ಎ ಟೈಮ್ ಸೇರ್ಬೇಕಂದ್ರೆ ಇವತ್ತು ಪಾಟೀಲ್ಜಿ ರಸ್ತೆನೇ ಇದೊಂದು ಕಾರ್ಯಕ್ರಮ ಆಯ್ತು ಏನೋ ಅಂತ ನನಗೆ ಅನಿಸ್ತದ. ಮುಂದೆ ಯಾರು ನಮ್ ಕೈಲಿ ಮಾಡ್ಲಕ್ ಆಗಲ್ಲ. ಅದ್ರ ಸಲುವಾಗಿ ದಯವಿಟ್ಟು ಒಂದ್ ಎಲ್ಲರ ಮನವಿ ಅದ, ಏನೇ ಇರಲಿ ತಮ್ ತಮ್ ಸ್ಕೂಲ್ ಇರ್ಬೋದು ಒಂದು ಫಿಕ್ಸ್ ಮಾಡ್ಕೋರಿದು ಇಪ್ಪತ್ತೊಂಬತ್ತು ಜನವರಿಯಿಂದ ಆರನೇ ಫೆಬ್ರವರಿ ಒಂಬತ್ತು ದಿವಸಗಳ ಕಾಲ. ಆಮೇಲೆ ಇನ್ನೊಂದು ಇಲ್ಲಿ ವಿಶೇಷತೆ ಹೇಳ್ಬೇಕಂದ್ರ ಪ್ರತಿಯೊಬ್ಬರು ನಾವೇನಂತೀವಿ ಇಷ್ಟು ದೊಡ್ಡ ಕಾರ್ಯಕ್ರಮ ಒಂದ್ ನನಗನ್ನಿಸ್ತದೆ ಯಾವುದೋ ಒಂದು ಕಾರ್ಯಕ್ರಮ ಸಕ್ಸಸ್ಫುಲ್ ಆಗ್ಬೇಕಂದ್ರೆ ನಾವು ಅಪೇಕ್ಷೆ ಇಡಬಾರ್ದು. ಈ ಕಾರ್ಯಕ್ರಮ ಮಾಡಿದ್ರೆ ನಂಗೆ ಕ್ರೆಡಿಟ್ ಸಿಗ್ತದ, ಎಲ್ಲರೂ ನಂಗೆ ಹೊಗಳ್ತಾರ ಅಂತ ಎಂದು ಭಾವನೆ ಇಟ್ಕೋಬಾರ್ದು. ಇದ್ರ ಬಗ್ಗೆ ಈಗ ಮೊನ್ನೊಬ್ಬರು ಶರಣರ ಮೂರ್ತಿ ಬಗ್ಗೆ ನಾವು ಒಬ್ರಿಗೆ ಮಾತಾಡಿದ್ವಿ, ಬಸವರಾಜ್ ಅಂತ. ಅವ್ರು ಹೇಳಿದ್ರು, ಸರ್ ನೀವು ನಂಗೆ ಒಂದ್ ಒಂದು ನಯಾ ಪೈಸಾನು ಕೊಡ್ಬೇಡ್ರಿ, ಹೋಗ ಬರ ಟ್ರಾನ್ಸ್ಪೋರ್ಟೇಶನ್ ವಿತ್ ಮೂರ್ತಿ ವಿತ್ ಲೈಟಿಂಗ್ ವ್ಯವಸ್ಥೆ ನಾನೇ ಮಾಡ್ಕೋತೀನಿ ಅಂತ ಹೇಳಿದ್ರು. ಇದು ಮೆಚ್ಚಬೇಕಂತ ವಿಷಯ. ಇವತ್ ನಾವೇನಿಲ್ಲ, ನಮ್ಮ ಹತ್ರ ಏನಿದ್ರೆ ಕೊಡೋಣ, ಬಟ್ ದಯವಿಟ್ಟು ಏನಿಲ್ಲ ಅಂದ್ರೆ ಅಟ್ಲೀಸ್ಟ್ ಎಲ್ಲರಿಗೂ ಒಂದೊಂದು ಸಮಯವನ್ನು ಕೊಡ್ರಿ ಅಂತ ಎಲ್ಲರಿಗೂ ಒಂದು ಕಳಕಳಿಯ ಮನವಿ ಮಾಡ್ಕೋತಾ ಇದ್ದೀನಿ ನಾನು. ಇನ್ನೊಂದು ಸಂಸ್ಕೃತಿಯ ಉತ್ಸವ ಬಗ್ಗೆ ನಾವು ನೋಡ್ಬೇಕಂದ್ರ ನಂದು ಪ್ರಕಾರ ಪ್ರತಿ ರಾಜ್ಯದಿಂದ ಒಬ್ಬರಿಬ್ಬರು ವಿಶೇಷ ಇವ್ರು ಬರ್ಲತ್ತಾರ, ಉಪನ್ಯಾಸಕರು ಬರ್ಲತ್ತಾರ. ರಾಜಸ್ಥಾನದಿಂದ ಒಬ್ಬರು ಮಳೆ ನೀರಿನ ಬಗ್ಗೆ ಹೇಳಕ್ ವಿಶೇಷ ಬರ್ತಾ ಇದಾರ. ಆಮೇಲೆ ಇವಾಗ ನಮ್ಮ ಲಾಸ್ಟ್ ಟೈಮ್ ರಾಷ್ಟ್ರಪತಿ ಆದಂತ ರಾಮನಾಥ್ ಕೋವಿಂದ್ ಅವ್ರು ಬರ್ಲತ್ತಾರ, ನಿತಿನ್ ಗಡ್ಕರಿ ಅವ್ರು ಬರ್ಲತ್ತಾರ, ಮನ್ಸುಖ್ ಮಾಂಡವೀಯ ಬರ್ಲತ್ತಾರ. ಈ ರೀತಿ ವಿಶೇಷ ವಿಶೇಷ ವ್ಯಕ್ತಿಗಳು ಬರ್ಲತ್ತಾರ ಈ ಕಾರ್ಯಕ್ರಮಕ್ಕೆ. ಅದೇ ರೀತಿ ಬಹಳಷ್ಟು ನನ್ನ ಪ್ರಕಾರ ಒಂದು ಮೂವತ್ತು ಜನ ಪದ್ಮಶ್ರೀ ಅವಾರ್ಡಿ ಕೂಡ ಬರ್ಲತ್ತಾರ. ಆಮೇಲೆ ದೇಶ ವಿದೇಶದಿಂದ ಪಾಟೀಲ್ಜಿ ಹೇಳಿದ್ ನನಗ ಒಂದ್ ಐವತ್ತೊಂದು ಸಾಧಕರನ್ನ ಸನ್ಮಾನ ಮಾಡ್ಬೇಕಂತ ಈ ಈ ವಿಚಾರ ಕೂಡ ನಡೀತಾ ಇದೆ. ಅಲ್ಲಿ ಟೋಟಲ್ ಒಂದ್ ಮೂರಿಂದ ನಾಲ್ಕು ಸ್ಟೇಜ್ ಅವ. ಅಲ್ಲಿ ಒಂದ್ ಎಲ್ಲಕ್ಕಿಂತ ದೊಡ್ಡ ಸ್ಟೇಜ್ ನಾಗ ನಲ್ವತ್ ಸಾವಿರ ಜನ ಕೂತ್ಕೋಬಹುದು, ಆ ರೀತಿ ಒಂದ್ ಸ್ಟೇಜ್ ಮಾಡ್ಲತ್ತಾರ. ಇನ್ನು ಡಿಫ್ರೆಂಟ್ ಒಂದ್ ಎರಡ್ ಸಾವಿರ ಜನ ಕೂತ್ಕೊಳ್ಳೋ ಕೆಪಾಸಿಟಿ ಒಂದು, ಹನ್ನೆರಡು ನೂರು ಜನ ಕೂತ್ಕೊಳ್ಳೋ ಕೆಪಾಸಿಟಿ ಒಂದು. ಪಾಟೀಲ್ಜಿನ ಒಂದ್ ಸ್ವಭಾವ ಏನದಂದ್ರ ಯಾವುದೇ ಒಂದು ಕಲೆ ಇರ್ಬೋದು. ಈಗ ಫಾರ್ ಎಕ್ಸಾಂಪಲ್ ನಮಗೆ ಚಿಡುಗುಪ್ಪ, ಚಿಡುಗುಪ್ಪದಾಗ ನಲ್ವತ್ತು ವರ್ಷ ಆಯ್ತು ಒಬ್ಬರು ಚಪ್ಪಲಿ ಮಾಡ್ತಾರೆ, ನಮಗೆ ಸ್ವಲ್ಪ ಜನ ಗೊತ್ತಿರ್ಬೋದು. ಪಾಟೀಲ್ಜಿ ಅನ್ನೋ ವಿಷಯ ಏನದಂದ್ರ ನಾವೆಲ್ಲ ಅದು ಬಳಕೆ ಮಾಡಿ ಹೋದ್ರ ಅದು ಮುಚ್ಚಿ ಹೋಗ್ಬಾರ್ದು ಅಂತ ಪರಿಸ್ಥಿತಿ ಅವ್ರದ್ದು. ಅಂಥವ್ರಿಗೆಲ್ಲ ಕರ್ಸ್ಲತ್ತಾರ. ಇಲ್ಲೇ ಮೆಹಕರ್ ಹತ್ರ ಯಾರೊಬ್ರು ಗೊಂಬಿ ಮಾಡ್ತಾರ ಬಹಳ ಚಲೋ, ಅವರಿಗೂ ಕೂಡ ಕರ್ಸ್ಲತ್ತಾರ. ಈ ರೀತಿ ನಮ್ ಗುಡಿ ಕೈಗಾರಿಕೆಗಳು ಅಥವಾ ಯಾವುದೇ ಒಂದು ಸಣ್ಣ ಸಣ್ಣ ಉತ್ಪನ್ನಗಳು ತಮ್ಮ ಜೀವನಕ್ಕಾಗಿ ಯಾರು ಅವ್ರ ಜೀವನೇ ಅದ್ರ ಮೇಲೆ ನಡೀತದೆ, ಬಟ್ ನಮಗ್ ಗೊತ್ತಿಲ್ಲ ಅಂತವ್ ಇನ್ನೂ ಅವರಿಗೆಲ್ಲ ವೇ ಆಫ್ ಎಕ್ಸ್ಪೋಜರ್ ಸಿಗ್ಲಿ ಅನ್ನೋ ದೃಷ್ಟಿಕೋನ ಈ ರೀತಿ ಕಾರ್ಯಕ್ರಮ ಮಾಡ್ಲತ್ತಾರ. ಈ ಕಾರ್ಯಕ್ರಮ ಟೋಟಲಿ ಎಂಟ್ನೂರು ಸ್ಟಾಲ್ಸ್ ಅವ ಇದ್ರಲ್ಲಿ ಈ ಕಾರ್ಯಕ್ರಮದಾಗ. ಅಂದ್ರೆ ಬೇರೆ ಬೇರೆ ಅರೌಂಡ್ ಪೂರ್ತಿ ಕರ್ನಾಟಕದಿಂದ ಸ್ಟಾಲ್ಸ್ಗಳು ಹಾಕ್ಲತ್ತಾರ. ಆ ಈ ರೀತಿ ಸ್ಟಾಲ್ ಯಾರಿಗೆ ಹಾಕ್ಬೇಕು, ಎಷ್ಟಂತ ಆಲ್ರೆಡಿ ಎಲ್ಲ ಫೈನಲ್ ಆಗ್ಯದ. ಈ ರೀತಿ ಒಂದು ಅದ್ಭುತ ಕಾರ್ಯಕ್ರಮ ಅದ. ದಯವಿಟ್ಟು ಇನ್ನೊಂದ್ ಸರ್ತಿ ಮನವಿ, ತಾವೆಲ್ಲರೂ ಅಲ್ಲಿ ಬಂದು ಒಂದ್ ಇದನ್ನ ನೋಡಾದ್ರೂ ಆನಂದ ಪಡ್ಬೇಕಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.
ಚನ್ನಬಸವಣ್ಣ ಬಳತೆ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಸಂಗೀತ ಕಾರ್ಯಕ್ರಮ ವೀರೇಂದ್ರ ಪಟ್ನೆ ಅವರ ತಂಡದಿಂದ.
ಹಲೋ. ಆ.